ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟಾಗಿ ರವಾ ಮಸಾಲೆ ಇಡ್ಲಿನ ಮಾಡೋಣ. ತುಂಬಾ ಸುಲಭವಾಗಿ ಮಾಡ್ಬೋದು. ಕೇವಲ ಒಂದು ಹದಿನೈದು ನಿಮಿಷದಲ್ಲಿ ಬೆಳಿಗ್ಗೆನೇ ಇನ್ಸ್ಟೆಂಟಾಗಿ ರವೆನ ಕಲಿಸ್ಕೊಂಡು ಮಸಾಲೆ ಇಡ್ಲಿನ ಮಾಡ್ಕೊಳ್ಬೋದು. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸ್ಗಾಗಿರ್ಬೋದು, ಬೆಳಗಿನ ತಿಂಡಿಗಾಗಿರ್ಬೋದು ತುಂಬಾ ರುಚಿಯಾಗಿರುತ್ತೆ. ಈ ರವೆ ಇಡ್ಲಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಸುಲಭ. ಮನೆಯಲ್ಲೇ ಇರೋಂತಹ ಅಕ್ಕಿ ತರಿಯಿಂದನಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಹೊರಗಡೆ ಸಿಗುವಂತಹ ಇಡ್ಲಿ ರವೆಯಿಂದನಾದರೂ ಮಾಡ್ಕೊಳ್ಬೋದು. ನಾನಿಲ್ಲಿ ಇವತ್ತು ಇಡ್ಲಿ ರವೆಯಿಂದ ಮಾಡ್ಕೊಂಡಿದ್ದೀನಿ. ತುಂಬಾ ಸಾಫ್ಟಾಗಿತ್ತು. ಹೋಟೆಲಲ್ಲಿ ಸಿಗುವಂತಹ ರವೆ ಇಡ್ಲಿಗಿಂತನೂ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಇಡ್ಲಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಲೋಟ ಇಡ್ಲಿ ರವೆ, ಅಂಗಡಿನಲ್ಲಿ ಸಿಗುವಂತಹ ಇಡ್ಲಿ ರವೆ ತೊಗೊಂಡಿದ್ದೀನಿ. ಒಂದು ಲೋಟ ಇಡ್ಲಿ ರವೆಗೆ ಒಂದು ಬಟ್ಲಷ್ಟು ಅನ್ನನ ರುಬ್ಕೊಂಡಿದ್ದೀನಿ. ಅನ್ನ ಹಾಕಿಲ್ಲ ಅಂದರೆ ಒಂದು ಬಟ್ಲು ಮೊಸರು ಹಾಕಿ ಕಲಿಸ್ಕೊಳ್ಬೋದು. ನಿಮಗೆ ಯಾವುದು ಸರಿ ಅನಿಸುತ್ತೆ, ಒಂದು ಬಟ್ಲು ಮೊಸರು ಇಲ್ಲಾಂದರೆ ಒಂದು ಬಟ್ಲು ಅನ್ನನ ರುಬ್ಕೊಂಡು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಎಷ್ಟು ಹಿಡಿಸುತ್ತೆ ಅಷ್ಟು ನೀರನ್ನು ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ತಿದ್ದೀನಿ. ಒಂದು ಅರ್ಧ ಗಂಟೆ ಕಲಸಿಟ್ಕೊಂಡ್ರೆ ಸಾಕು. ಸಮಯ ಇಲ್ಲ ಅಂದರೆ ತಕ್ಷಣವೇ ಕಲಸಿನೂ ಮಸಾಲೆ ಇಡ್ಲಿನ ರೆಡಿ ಮಾಡ್ಕೊಳ್ಬೋದು. ನಾನು ಫಸ್ಟು ರವೆನ ಅನ್ನನ ರುಬ್ಬಿರೋಂತಹ ಅನ್ನ ಉಪ್ಪು ಹಾಕಿ ಕಲಸಿಟ್ಕೊಂಡ್ಬಿಟ್ಟು ನಂತರ ಈರುಳ್ಳಿ ಕ್ಯಾರೆಟೆಲ್ಲ ತುರ್ಕೊಳ್ಳೋಷ್ಟೊತ್ತಿಗೆ ಒಂದು ಹತ್ತು ನಿಮಿಷ ಇದು ನೆಂದಿರುತ್ತೆ. ಅಷ್ಟೊತ್ತಿಗೆ ನಾನು ಇಡ್ಲಿನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಈಗ ಚೆನ್ನಾಗಿ ರವೆನ ಮತ್ತು ರುಬ್ಬಿರೋಂಥ ಅನ್ನ ಉಪ್ಪು ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಹಾಗೆ ಎತ್ತಿಡ್ತಿದ್ದೀನಿ. ಈರುಳ್ಳಿ ಕ್ಯಾರೆಟೆಲ್ಲ ಹೆಚ್ಕೊಳ್ಳೋವರೆಗೂ ಅಷ್ಟೇ, ನಾನು ತುಂಬ ಏನೋ ಸಮಯ ನೆನೆಸಿಲ್ಲ. ನೋಡಿ, ಈರುಳ್ಳಿ ಕ್ಯಾರೆಟೆಲ್ಲ ಹೆಚ್ಕೊಳ್ಳೋಷ್ಟೊತ್ತಿಗೆ ಒಂದು ಹತ್ತು ನಿಮಿಷ ಆಯಿತು. ಇನ್ನೊಂದು ಸಲ ರವೆ ಎಲ್ಲ ಚೆನ್ನಾಗಿ ನೆಂದ್ಕೊಂಡಿದೆ. ಇನ್ನೊಂದು ಸ್ವಲ್ಪ ನೀರು ಸೇರಿಸೋರಿದ್ದರೆ ಈ ಸಮಯದಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಳ್ಬೋದು. ರುಬ್ಬಿಟ್ಕೊಂಡಿರೋದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈರುಳ್ಳಿ ಕ್ಯಾರೆಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಡ್ಲಿ ಬೇಯೋಕ್ಕಿಡ್ತೀವಲ್ವ, ಆ ಪ್ಲೇಟ್ಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡಿದ್ದೀನಿ. ಹೆಚ್ಕೊಂಡಿರೋ ಅಂತಹ ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ನೀವು ಈ ಥರ ಸಪ್ರೇಟಾಗಿ ಹಿಟ್ಟನ್ಗೆ ಮಿಕ್ಸ್ ಮಾಡ್ಕೊಳ್ದಲ್ಲೇ ಈ ಥರ ಸಪ್ರೇಟಾಗಿ ಕೆಳಗಡೆ ಹಾಕೋದ್ರಿಂದ ನೋಡೋಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗೂ ಸಹ ಇರುತ್ತೆ. ತಿನ್ನಬೇಕಾದ್ರೆ ಹಾಗೆ ಈರುಳ್ಳಿ ಕ್ಯಾರೆಟ್ ಸಿಗ್ತಾ ಇರುತ್ತೆ. ಈರುಳ್ಳಿ ತುರಿದಿರುವಂತಹ ಕ್ಯಾರೆಟು, ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಫಸ್ಟು ನಾನು ಇಡ್ಲಿ ಪ್ಲೇಟ್ಗೆ ಹಾಕ್ಕೊಂಡು ನಂತರ ನಾನು ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಹಿಟ್ಟು ತುಂಬ ತೆಳುವಾಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ, ಆ ಹದಕ್ಕೆ ಕಲಿಸ್ಕೊಳ್ಳಿ. ಆಮೇಲೆ ಇಡ್ಲಿ ಉಬ್ಬೋದ್ರಿಂದ ತುಂಬ ತೆಳುವಾಗಿ ಕಲಿಸ್ಕೊಳ್ಬೇಡಿ. ಈ ಥರ ರೆಡಿ ಮಾಡ್ಕೊಂಡಿರೋಂತಹ ಹಿಟ್ಟನ್ನು ಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಇಡ್ಸುತ್ತೆ. ಆಲ್ರೆಡಿ ನಾವು ಈರುಳ್ಳಿ ಕ್ಯಾರೆಟ್ ಹಾಕಿರೋದ್ರಿಂದ. ಕೊತ್ತಂಬರಿ ಸೊಪ್ಪಿತ್ತಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಬೇಕಾದರೂ ಸೇರಿಸ್ಕೊಳ್ಬೋದು. ಅದ್ರ ಮೇಲೆ ಹಿಟ್ಟನ್ನೆಲ್ಲ ಹಾಕಿ ಇಡ್ಲಿ ಜೋಡಿಸ್ತೀವಲ್ವ, ಆ ಥರ ಜೋಡಿಸ್ಕೊಂಡು ಒಂದು ಐದು ನಿಮಿಷ ಇಡ್ಲಿ ಕುಕ್ಕರಲ್ಲಿ ಸ್ಟೀಮ್ ಮಾಡ್ಕೊಳ್ಳಿ. ಒಂದು ಐದರಿಂದ ಹತ್ತು ನಿಮಿಷ ಕರೆಕ್ಟ್ ಸಮಯ ಅಂದರೆ ಒಂದು ಏಳು ನಿಮಿಷಕ್ಕೆ ಇಡ್ಲಿ ಬೇಯುತ್ತೆ. ನಿಮಗೆ ಸ್ವಲ್ಪ ಡೌಟ್ ಇದ್ದರೆ ಒಂದು ಹತ್ತು ನಿಮಿಷನ ಈ ಥರ ಬೇಯಿಸ್ಕೊಡಿ. ಬೇಯಿಸ್ಕೊಂಡಿದ್ದಾದಮೇಲೆ ಬಿಸಿದೇ ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ತಣ್ಣನೆ ಇಡ್ಲಿ ತಿನ್ನೋಕ್ಕಿಂತ ಬಿಸಿ ಇಡ್ಲಿ ತುಂಬ ಟೇಸ್ಟಾಗಿರುತ್ತೆ. ಇಡ್ಲಿ ತಣ್ಣಗಾದಮೇಲೆ ಅಷ್ಟು ಇಷ್ಟ ಆಗೋದಿಲ್ಲ. ಬಿಸಿ ಬಿಸಿ ಇಡ್ಲಿ ಜೊತೆ ಚಟ್ನಿ ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಈ ಮಳೆಗಾಲದಲ್ಲಂತೂ ಈ ಥರ ಮಸಾಲೆ ಇಡ್ಲಿನ ನೀವು ಬೆಳಗಿನ ತಿಂಡಿಗೂ ಮಾಡ್ಕೊಳ್ಬೋದು, ಮಧ್ಯಾಹ್ನ ಲಂಚ್ ಬಾಕ್ಸ್ಗಂತೂ ಈ ಥರ ಇಡ್ಲಿನ ರೆಡಿ ಮಾಡಿ ನೀವು ಮಕ್ಕಳು ಟಿಫಿನ್ ಬಾಕ್ಸ್ಗೆ ಹಾಕ್ಕೊಟ್ಟ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರಿಗೂ ಒಂದು ಡಿಫ್ರೆಂಟಾಗಿರುವಂತಹ ರೆಸಿಪಿ ಅಂತ ಅನಿಸುತ್ತೆ. ನೋಡೋಕ್ಕಷ್ಟೇ ಅಲ್ಲ, ತಿನ್ನೋಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಇದ್ರ ಜೊತೆ ತೆಂಗಿನಕಾಯಿ ಚಟ್ನಿ ಜೊತೆ ತಿನ್ಬೋದು. ಬಾಕ್ಸ್ಗೆ ಚಟ್ನಿ ಇಷ್ಟಪಡ್ದಿರೋರು ಹಾಗೆ ಒಂದೆರಡು ಬಾಕ್ಸ್ಗೆ ತೊಗೊಂಡೋದ್ರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಇನ್ಸ್ಟೆಂಟಾಗಿ ಟ್ರೈ ಮಾಡಿ, ತುಂಬಾ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಿಟ್ಟನ್ನು ಹಿಂದಿನ ದಿನನ ನೆನೆಸ್ಬೇಕು, ರುಬ್ಬಬೇಕು ಅನ್ನೋ ರಿಸ್ಕೇ ಇಲ್ಲ. ಆವಾಗಲೇ ಕಲಿಸ್ಕೊಂಡು ಬೇಗ ಒಂದು ಹದಿನೈದು ನಿಮಿಷದಲ್ಲಿ ನೀವು ಬಿಸಿ ಬಿಸಿಯಾಗಿರುವಂತಹ ಮಸಾಲೆ ಇಡ್ಲಿನ ರೆಡಿ ಮಾಡ್ಕೊಳ್ಬೋದು. ನಾನು ಮೊನ್ನೆ ಪ್ಲೈನಾಗಿ ಇನ್ಸ್ಟೆಂಟಾಗಿ ಕಲಿಸ್ಕೊಂಡು ಮಾಡೋವಂತಹ ರವಾ ಪ್ಲೈನ್ ಇಡ್ಲಿ ತೋರಿಸಿದ್ದೆ, ಅದು ತುಂಬ ಜನಕ್ಕೆ ಇಷ್ಟ ಆಗಿತ್ತು. ಇದನ್ನು ಸಹ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಮಕ್ಕಳು ಇನ್ನೊಂದು ದಿನ ಬಾಕ್ಸ್ಗೆ ಕೇಳಿ ಮಾಡಿಸಿ ಹಾಕಿಸ್ಕೊಂಡು ಹೋಗ್ತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.